ಸುಳ್ಳು ಹೇಳಬಾರ್ದು. ನಿಮ್ಮ ಹೆಂಡತಿ ಹೆಸರೇನು?
ಶ್ರುತಿ.
I love you ಅನ್ನಿ.
I love you.
ಆ ಎಲ್ಲಿ ಬಂದವರ? ಎಲ್ಲಿದ್ದಾರೆ ಶ್ರುತಿ ಅಕ್ಕ? ಕೈ ಎತ್ತಿ ಅಕ್ಕ. ಎಲ್ಲಿ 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 ಕೈ ಎತ್ತಿ? ನಾಚ್ಕೋತವ್ರೆ ಅವ್ರು. ಇರ್ಲಿ ಇರ್ಲಿ ಇರ್ಲಿ. ಸರ್, ನಿಮ್ ಹೆಂಡತಿ ಕೋಪ ಮಾಡ್ಕೊಂಡ್ರೆ ಹೆಂಗ್ ಸಮಾಧಾನ ಮಾಡ್ತೀರಾ ಅಂತ ಹೇಳ್ಬೇಕು.
ನಾವು ಸೈಲೆಂಟ್ ಆಗಿರ್ತೀವಿ.
ಹೌದಾ? ನೀವ್ ಹೇಳ್ತೀರಾ ಮತ್ತೆ? ಸರ್, ಇವಾಗ ನೀವೇ ನಮ್ಮನ್ನ ನೋಡ್ತಾನಿಲ್ಲ ಸರ್. ನಿಮ್ಮ ಹೆಂಡತಿನ ಹೆಂಗ್ ಸಮಾಧಾನ ಮಾಡ್ತೀರಾ ಅಂತ ಹೇಳ್ಬೇಕು ನೀವು.
ಅವರೇ ಸಮಾಧಾನ ಆಗ್ಬಿಡ್ತಾರೆ.
ಎಲ್ಲ ಸೇಫ್ ಆಗ್ತಾವ್ರೆ. ನಾನ್ ಯಾರಾದ್ರೂ ಉಮ್ಮ ಕೊಟ್ರೆ ಸರಿ ಆಗ್ತದೆ ಅಣ್ಣ. ನೀವು ಅವಾಗಿನ ಕರೆಕ್ಟ್ ಆಗಿ ಸುಳ್ಳು ಹೇಳ್ಬಾರ್ದು. ಅವ್ರು ಹೇಳಿದ ಆನ್ಸರ್ ಹೇಳಲೇಬಾರ್ದು. ನೀವ್ ಹೆಂಗ್ ಸಮಾಧಾನ ಮಾಡ್ತೀರಾ?
ನಾವು
ನಾವು ಅಂದ್ರು ಮುಂದೆ ಹೇಳಿ ಸರ್, ತೊಂದ್ರೆ ಇಲ್ಲ, ಏನಾಗಲ್ಲ.
ಮುತ್ತು ಕೊಟ್ಟ
ಏಯ್! ನಿಮ್ಮ ಹೆಸರೇನಣ್ಣ?
ಬಸವರಾಜ.
ಬಸವರಾಜರಿಗೆ ಬರ್ಲಿ ಚಪ್ಪಾಳೆ. ಸರ್, ನೀವು ಹೇಳಲೇಬೇಕು, ಏನ್ ಮಾಡ್ತೀರಾ? ಏ ಹೇಳಬೇಕು ಸರ್ ನೀವು.
ಅದು
ಹೇಳಿ ಹೇಳಿ. ಮಲ್ಲಿಗೆ ಹೂವು, ಮೈಸೂರು ಪಾಕು ಏನಾದ್ರು ಹಾ? ಏನು ತಗೊಂಡೋಗಲ್ಲ, ಹೇಳ್ಬೇಕು ಹೇಳ್ಬೇಕು.
ಅಣ್ಣ ಹೇಳ್ಬೇಕು, ಈ ಭಾಗದ ಶಾಸಕರು ನೀವು ಮನೆಯಲ್ಲಿ.
ಏ, ಹೇಳ್ಬೇಕಣ್ಣ, ಹೇಳ್ಬೇಕು ಸರ್. ಆ ಮಲ್ಲಿಗೆ ಹೂ ತಗೊಂಡೋಗ್ತೀರಾ ಸರ್? ಅಯ್ಯೋ, ನಮ್ಗೆಲ್ಲ ಇನ್ಸ್ಪಿರೇಷನ್. ನಾನು ಈಗ್ಲೇ ಮಾರ್ಕೆಟ್ಗೆ ಹೋಗಿ ಎರಡು ಮೊಳ ಮಲ್ಲಿಗೆ ಹೂ ತಗೊಬಂದು ನನ್ನ ಹೆಂಡತಿನ ಸಮಾಧಾನ ಮಾಡ್ತೀನಿ, ಓಕೆನಾ? ಅಯ್ಯೋ, ಸಮಾಧಾನ ಮಾಡೋದಕ್ಕೂ ಅಂತವ್ರು ನನ್ನ ಹೆಂಡತಿ ಕಂಡ್ರು. ಸರಿ, ಎಲ್ರು ಹಿಂಗೆ ಇರಿ, ಆಮೇಲೆ ಬರ್ತೀನಿ, ಎಲ್ಲೋ ಹೋಗ್ಬೇಡ, ಓಕೆನಾ? ಸ್ಕಿಟ್ ಇಷ್ಟ ಆದ್ರೆ ಜೋರಾಗಿ ಚಪ್ಪಾಳೆ ಹೊಡೀರಪ್ಪ. Yes, thank you, thank you.